ಅಗಲಿದ ರಂಗಕರ್ಮಿ ನಾದಪ್ರಿಯ ಗಂಗಪ್ಪನವರಿಗೆ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಗೀತನಮನ. ಕರ್ನಾಟಕ ರಂಗಭೂಮಿಗೆ ತನ್ನದೇ ಆದ ವಿಶಿಷ್ಟ ರೀತಿಯ ಕೊಡುಗೆಯನ್ನು ನೀಡುವ ಮುಖಾಂತರವಾಗಿ ಮನೆ ಮಾತಾಗಿದ್ದ ಬೆಂಗಳೂರಿನ ಮಾರೇನಹಳ್ಳಿಯ ಗಂಗಪ್ಪನವರು ಹಲವಾರು ವರ್ಷಗಳಿಂದ ಬಿ ಎಸ್ ಎನ್ ಎಲ್ ಸೇವೆಯನ್ನು ಮಾಡುತ್ತಾ ರಂಗಕರ್ಮಿಯಾಗಿ ಕೂಡ ಸಾವಿರಾರು ಶಿಷ್ಯರನ್ನು ಹೊಂದಿದ್ದು, ಹಲವಾರು ಗೀತೆಗಳನ್ನು ರಚಿಸುವ ಮುಖಾಂತರವಾಗಿ ಗೀತ ಸಂಯೋಜನೆಯನ್ನು ಕೂಡ ಮಾಡಿದ್ದು, ಕರ್ನಾಟಕ ರಂಗಭೂಮಿ ಕಲೆಗೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆ ನೀಡುವ ಮುಖಾಂತರವಾಗಿ ನಾದಪ್ರಿಯ ಎಂಬ ಬಿರುದನ್ನು ಪಡೆದು ಹೆಸರುವಾಸಿಯಾಗಿದ್ದ ಗಂಗಪ್ಪನವರು ನಮ್ಮ ನಗರಿ ವಿಧಿವಶರಾಗಿದ್ದಾರೆ. ಇವರ ಅಗಲಿಕೆಯಿಂದ ಕರ್ನಾಟಕ ರಾಜ್ಯ ರಂಗಭೂಮಿ ವೇದಿಕೆಗೆ ಸಾಕಷ್ಟು ನಷ್ಟ ಉಂಟಾಗಿದ್ದು, ಸಾವಿರಾರು ಕಲಾವಿದರು ಇವರ ಅಗಲಿಕೆಗೆ ಕಂಬನಿ ಮಿಡಿದಿದ್ದು ಅಶ್ರು ತರ್ಪಣವನ್ನು ಸಮರ್ಪಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯ ಆವರಣದಲ್ಲಿ ಇಂದು ಎಲ್ಲ ಕಲಾವಿದ ಬಂಧುಗಳು ಅವರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಗೀತ ನಮನಗಳ ಮುಖಾಂತರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ.
ಬೆಂಗಳೂರಿನ ಮಾರೇನಹಳ್ಳಿ ನಿವಾಸಿಗಳಾಗಿ ಚಿಕ್ಕ ವಯಸ್ಸಿನಲ್ಲೇ ಸಂಗೀತಾಭ್ಯಾಸ ಮಾಡಿ ಸರ್ಕಾರಿ ಕೆಲಸದಲ್ಲಿ ಕಾಯಕ ಮಾಡ್ತಾ ರಂಗಭೂಮಿಗೆ ಅನೇಕ ವಿಧವಾದ ಕಾಯಕವನ್ನು ಮಾಡಿದ್ದಾರೆ. ಇವರೇ ಸ್ವತಃ ರಚನೆ ಮಾಡಿರ್ತಕ್ಕಂಥ ರಂಗಗೀತೆಗಳು ಇಂದು ಜನಸಾಮಾನ್ಯರ ಎಲ್ಲ ರಂಗಭೂಮಿ ಕಲಾವಿದರ ಬಾಯಿಯಲ್ಲಿ ಹಾಡಿ ನಲಿದಾಡ್ತಾ ಇದೆ. ಬಹಳ ಸ್ವಾರಸ್ಯಕರವಾಗಿರ್ತಕ್ಕಂಥ ರಾಗಗಳ ಸಂಯೋಜನೆ ಮಾಡಿ ಅಳವಡಿಕೆ ಮಾಡಿ ಒಳ್ಳೆ ಒಳ್ಳೆ ಹಾಡುಗಳನ್ನು ರಂಗಭೂಮಿಗೆ ನೀಡಿದ್ದಾರೆ. ಉತ್ತಮ ರಚನಾಕಾರರು ಮತ್ತು ಸಂಗೀತ ವಿದ್ವಾನರು ಕೂಡ. ಯಾರಿಗೇನು ತೊಂದರೆ ಮಾಡ್ತಾ ಅನೇಕ ಶಿಷ್ಯರುಗಳನ್ನು ಈ ರಂಗಭೂಮಿಯಲ್ಲಿ ತಯಾರು ಮಾಡಿ ಇವತ್ತಿಗೂ ಕೂಡ ಅವರ ಹೆಸರು ಹೇಳುವಂತೆ ಪಾಪ ಮಾಡಿದ್ದಾರೆ. ಅವರ ಶಿಷ್ಯರುಗಳು ಬೆಂಗಳೂರಿನಾದ್ಯಂತ ಅನೇಕ ಶಿಷ್ಯರುಗಳು ಇವತ್ತಿದ್ದಾರೆ, ಅವರ ಹೆಸರು ಹೇಳ್ತಾ ಇದ್ದಾರೆ. ಅಂಥ ಮಹನೀಯರ ಜೊತೆಯಲ್ಲಿ ನಲವತ್ತು ನಲವತ್ತೈದು ವರ್ಷಗಳ ಹಿಂದೆನೇ ನಾವು ಇವರು ಸೋಲೆಕ್ಸ್ ಮಾಸ್ಟರ್ ಆಗಿ ಬರ್ತಾ ಇದ್ರು ಹಿಂದೆ. ಆಗ ಇದೆಲ್ಲ ಏನೂ ಇಲ್ಲ, ಬರೀ ಸೋಲೆಕ್ಸ್ ಮಾತ್ರ ನುಡಿಸ್ತಾ ಇದ್ರು. ಇಲ್ಲೇ ಪಕ್ಕದ ಗ್ರಾಮ ಜಡಿಗೆಹಳ್ಳಿಗೆ ಬಂದಿದ್ದಾರೆ. ಆವಾಗ ಸೋಲೆಕ್ಸ್ ಅಂತಂದ್ರೆ ಇವರೇ ಇದ್ದಿದ್ದು, ಬೇರೆ ಯಾರು ಇಲ್ಲ. ತದನಂತರ ಸರ್ಕಾರಿ ವೃತ್ತಿ ಮಾಡ್ಕೊಂಡು ಅನೇಕ ಶಿಷ್ಯರುಗಳನ್ನು ತಯಾರು ಮಾಡ್ತಾ ಮತ್ತೆ ಮಹಾಭಾರತ ಏನಿದೆ ಈ ಕೃಷ್ಣ ಸಂಧಾನ, ಈ ಸಂಧಾನದ ಹಾಡುಗಳೇನಿವೆ ಹಾಡುಗಳಿಗೆಲ್ಲ ಸ್ವರ ರಚನೆ ಮಾಡುದು. ಆ ಸ್ವರ ರಚನೆ ಮಾಡಿದಾಗ ಇವ್ರ ಜೊತೆಗಿದ್ದವರಿಗೆ ಇವ್ರಿಗೇನೋ ಗಲಾಟೆ ಆಗಿ ಅದನ್ನ ಹಾಗೆ ಇಟ್ಟುಬಿಟ್ರು.
ಆ ಇಟ್ಟ ಪ್ರತಿ ನನ್ನ ಹತ್ರ ಇದೆ ಇವತ್ತು. ಇಡೀ ಸಮಗ್ರ ಮಹಾಭಾರತ ಏನಿದೆ ನಮ್ಮ ಸಂಧಾನ, ಸಂಧಾನದ ಎಲ್ಲ ಹಾಡುಗಳು ಕೂಡ ಸಾಹಿ ಸಾಹಿತ್ಯದ ಜೊತೆಗೆ ಸ್ವರ ಕೂಡ ರಚನೆ ಮಾಡಿದ್ದಾರೆ. ಸ್ವರನೂ ಇದೆ, ಬಿ ಜಿ ಎಂ ಇದೆ, ಎಲ್ಲವೂ ಇದೆ. ಆಮೇಲೆ ಇದನ್ನೇ ಮುಂದುವರಿಸ್ಕೊಂಡು ಒಂದು ಪುಸ್ತಕ ಅಂತ ಮಾಡಿದ್ರು. ಆ ಪುಸ್ತಕ ನಿಮ್ಗಳ ಕೈಯಲ್ಲಿದೆ, ಮೇಷ್ಟ್ರ ಹತ್ರ ಇದೆ, ಎಲ್ಲರ ಮನೆಗಳಲ್ಲಿ ಪುಸ್ತಕ ಇದೆ. ಅದರಲ್ಲಿ ಬರ್ತಕ್ಕಂಥ ಹಾಡುಗಳು ಅನೇಕ ವಿಧವಾಗಿ ರಸವತ್ತಾಗಿ ಇವತ್ತು ಆಡ್ತಾ ಇದ್ದಾರೆ ರಂಗಭೂಮಿ ಕಲಾವಿದರು. ಅವರು ಅಮರರಾದರೂ ಕೂಡ, ದಿವಂಗತರಾದರೂ ಕೂಡ ಅವರ ಕೀರ್ತಿಯನ್ನು ಈ ಭೂಮಿ ಮೇಲೆ ಉಳಿಸಿ ಹೋಗಿದ್ದಾರೆ. ಹುಟ್ಟಿದ್ದಕ್ಕೂ ಒಂದು ಸಾರ್ಥಕತೆಯನ್ನು ಪಡಿಸ್ಕೊಂಡಿದ್ದಾರೆ. ಇವತ್ತು ಅವರು ಸತ್ತರು ಜೀವಂತವಾಗಿರ್ತಕ್ಕಂಥ ಮಾಧ್ಯಮ ಮಾರ್ಗ ಏನಿದೆ ಅದನ್ನು ಮಾಡಿಕೊಂಡು ಹೋಗಿದ್ದಾರೆ. ಅನೇಕ ಶಿಷ್ಯರುಗಳಿಗೆ ದಾರಿದೀಪವಾಗಿರ್ತಕ್ಕಂಥ ನಾದಪ್ರಿಯ ಗಂಗಪ್ಪನವರು ಇವತ್ತು ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಭಗವಂತ ಅವರಿಗೆ ಆಯು ಆಯಲ್ಲ, ಅವರಿಗೆ ಭಗವಂತ ಶಿರಶಾಂತಿ ಕೊಡಲಿ, ಸ್ವರ್ಗ ಸ್ವರ್ಗಾಸೀನರಾಗಲಿ, ಮತ್ತೆ ಪುನರಪಿ ಜನನ ಮರಣಮಂತ ಕಾಲಚಕ್ರಕ್ಕೆ ಬರದೆ ಸದಾಕಾಲ ಪರಮನ ಪರಮಾತ್ಮನ ದಿವ್ಯ ಸನ್ನಿಧಿಯಲ್ಲಿ ಅವರಿಲ್ಲಿ ಅಂತ ಇವತ್ತು ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಒಂದು ಮೌನಾಚರಣೆ ಕಾರ್ಯವನ್ನ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಒಳಗೊಂಡು ಇವತ್ತು ಹಮ್ಮಿಕೊಂಡಿದ್ದಾರೆ. ಆ ಮಹನೀಯರು ಇವತ್ತು ಸ್ವರ್ಗಾಸೀನರಾಗಲಿ, ಭಗವಂತನ ಪಾದಾರವಿಂದಗಳಲ್ಲಿ ಸೇರಲಿ, ಅವರಿಗೆ ಮುಕ್ತಿ ಅಂತಕ್ಕಂಥದ್ದು ಸಿಗಲಿ ಅಂತೇಳಿ ಈ ಪುಣ್ಯ ಸಂದರ್ಭದಲ್ಲಿ ಕಲಾವಿದರ ಕ್ಷೇಮಾಭಿವೃದ್ಧಿ ಎಲ್ಲ ಪದಾಧಿಕಾರಿಗಳು ಮತ್ತು ಕಲಾವಿದರುಗಳು ಕೂಡ ಅವರಿಗೆ ಭಕ್ತಿಪೂರ್ವಕವಾಗಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂತಸದಿಂದಾಲಿ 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 ರಾಮಚಂದ್ರ ಈ ರಾಜ್ಯ ಮಂತ್ರಿಯೇ ಕೇಳು, ಇಂದು ನಾನು ರಾಜ್ಯವ ಮಂತ್ರಿಯೇ ಕೇಳು. ಆ ಕೋಸಲ ದೇಶವ ಸುಕುಮಾರ ಶ್ರೀರಾಮನಿಗೆ ಲೇಸಿನಿಂದ ಪಟ್ಟ. ಆ ಲೇಸಿನಿಂದ ಪಟ್ಟ, ಲೇಸಿನಿಂದ ಪಟ್ಟ, ಲೇಸಿನಿಂದ ಪಟ್ಟ ಆಸೆಯು ಕಟ್ಟುವೆ ಮಂತ್ರಿ.